ನಮಸ್ಕಾರ, ನಾನು ನಿಮ್ಮ Bhagyanarayana Boggavarapu. ನೀವು ನೋಡ್ತಾ ಇದ್ದೀರಿ Suddi Circle. Israel ಮತ್ತು ಇರಾನ್ ನಡುವೆ ಸಂಘರ್ಷ ನಡೀತಾ ಇದೆ, ಯುದ್ಧ ನಡೀತಾ ಇದೆ, ಅದ್ರ ಬಗ್ಗೆ ನಿಮಗೆ ಗೊತ್ತೇ ಇದೆ. ಈ ಯುದ್ಧದಲ್ಲಿ ಈಗ ಅಮೆರಿಕ ಮತ್ತು ಇಸ್ರೇಲ್ ಬಂದಿರುವಂತಹ ನಿರ್ಧಾರಕ್ಕೆ ಏನು ಅಂದರೆ, ಹೇಗಾದರೂ ಮಾಡಿ ಅಟ್ಲೀಸ್ಟ್ ಇಸ್ರೇಲ್ ಅಂತೂ ಪಟ್ಟು ಹಿಡಿತಾ ಇದೆ, ಇರಾನ್ನ ಸರ್ವೋಚ್ಚ ನಾಯಕ ಅಲಿ ಖಮೆನೈ ಅವರನ್ನ ಕೊಂದು ಬಿಡಬೇಕು. ಅವರನ್ನು ಕೊಲ್ಲುವ ಮೂಲಕ ಈ ಯುದ್ಧಕ್ಕೆ ಅಂತ್ಯ ಹಾಡಬಹುದು, ಜೊತೆಗೆ ಇರಾನ್ನ ಪರಮಾಣು ಕಾರ್ಯಕ್ರಮವನ್ನು ಸಹ ಶಾಶ್ವತವಾಗಿ ಮುಗಿಸಿಬಿಡ್ಬೋದು ಅಂತ. ಇದೇ ರೀತಿಯಲ್ಲಿ ಇರಾಕ್ನ ಅಧ್ಯಕ್ಷರಾಗಿದ್ದಂತಹ ಸದ್ದಾಂ ಹುಸೇನ್ರನ್ನ ಕೊಲ್ಲಬೇಕು ಅಂತಲೂ ಸಹ ಇಸ್ರೇಲ್ ಒಂದು ಕಾಲದಲ್ಲಿ ದೊಡ್ಡ ಸ್ಕೆಚ್ ಹಾಕಿತ್ತು, ಒಂದು ತಂಡವನ್ನು ರೆಡಿ ಮಾಡಿತ್ತು. ಇರಾಕ್ ಒಳಗಡೆನೆ ಇತ್ತದು, ಇರಾಕ್ ಒಳಗಡೆನೆ ಇತ್ತು. ಇನ್ನೇನು ಸದ್ದಾಂ ಹುಸೇನನ್ನ ಕೊಲ್ಲಬೇಕು ಅಂದಾಗ ಇಸ್ರೇಲಿ ಸೈನಿಕರೇ ಹೆಣಗಳಾಗಿ ವಾಪಸ್ ಬರಬೇಕಾಯ್ತು. ಒಂದಲ್ಲ ಎರಡಲ್ಲ ಐದು ಹೆಣಗಳು ಬಿತ್ತು. ಆರು ಜನ ಪ್ರಾಣಾಪಾಯದಿಂದ ಪಾರಾದರೂ ಸಹ ಜೀವನ ಪರ್ಯಂತ ಅಂಗಗಳನ್ನು, ಕೈ ಕಾಲುಗಳನ್ನು ಕಳೆದುಕೊಳ್ಳುವಂತಹ ಪರಿಸ್ಥಿತಿಗೆ ಬಂದಿದ್ರು ಇಸ್ರೇಲಿ ಸೈನಿಕರು. ಸೊ ಏನಿದು ಪ್ರಕರಣ, ಯಾವಾಗ ನಡೆದಿದ್ದು ಅನ್ನೋದಂದರೆ, ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ನಿಮಗೆಲ್ಲ ಗೊತ್ತೇ ಇದೆ, ಅಮೆರಿಕ ಮತ್ತು ಇರಾಕ್ ನಡುವೆ ಒಂದು ಯುದ್ಧ ಆಗಿತ್ತು, ಗಲ್ಫ್ ವಾರ್. ಆಗ ಕುವೈತನ್ನು ಆಕ್ರಮಿಸಿಕೊಳ್ಬೇಕು ಅಂತ ಇರಾಕ್ ಪ್ರಯತ್ನ ಮಾಡುತ್ತೆ. ಯಾಕಂದರೆ ಇರಾನ್ ಇರಾಕ್ ನಡುವಿನ ಹತ್ತು ವರ್ಷಗಳ ಸುದೀರ್ಘ ಯುದ್ಧದ ನಂತರ ಇರಾಕ್ಗೆ ಹಣ ಬೇಕಿರುತ್ತೆ, ತೈಲ ಬೇಕಿರುತ್ತೆ. ಆ ಕಾರಣಕ್ಕೆ ಕುವೈತ್ ಮೇಲೆ ಅಟ್ಯಾಕ್ ಮಾಡಿರುತ್ತೆ. ಕುವೈತ್ ಅಮೆರಿಕದ ಸಹಯೋಗಿ ಆಗಿರೋದ್ರಿಂದ ಅಮೆರಿಕ ಮತ್ತು ನ್ಯಾಟೋ ಪಡೆಗಳು ಇರಾಕ್ ಮೇಲೆ ಯುದ್ಧ ಮಾಡ್ತವೆ. ಅದನ್ನು ಗಲ್ಫ್ ವಾರ್ ಅಂತ ನಾವು ಕರಿತೀವಿ. ಆ ಸಂದರ್ಭದಲ್ಲಿ ಅದು ಆ ಸಂದರ್ಭದಲ್ಲಿ ಇರಾಕು ಒಂದಷ್ಟು ಮಿಸೈಲ್ಗಳನ್ನು ಇಸ್ರೇಲ್ ಮೇಲೂ ಹಾಕಿರುತ್ತೆ. ಆ ಸಿಟ್ಟು ಇಸ್ರೇಲ್ಗಿರುತ್ತೆ, ಜೊತೆಗೆ ಇಸ್ರೇಲ್ಗೊಂದು ಭಯನೂ ಇರುತ್ತೆ. ಈಗ ಹೇಗೆ ಇರಾನ್ ಮೇಲೆ ಭಯ ಇದೆಯೋ, ಇರಾಕ್ ತನ್ನಲ್ಲಿರುವ ವೆಪನ್ಸನ್ನು ಬಳಸ್ಕೊಂಡು ಯಾವತ್ತೇ ಆಗಲಿ ಇಸ್ರೇಲನ್ನು ನಾಶ ಮಾಡಿಬಿಡುತ್ತೆ ಅನ್ನುವ ಭಯ ಇರುತ್ತೆ. ಆ ಭಯವನ್ನು ಮುಂದಿಟ್ಕೊಂಡು ಇರಾಕ್ನಲ್ಲಿ ಸಾಮೂಹಿಕ ಹತ್ಯೆಗಳನ್ನು ಮಾಡುವಂತಹ ಶಸ್ತ್ರಾಸ್ತ್ರಗಳಿದ್ದಾವೆ, ಮಾಸ್ ಡಿಸ್ಟ್ರಕ್ಷನ್ ವೆಪನ್ಸ್ ಇದ್ದಾವೆ. ಅದನ್ನು ನಾಶ ಮಾಡಬೇಕು, ಇರಾಕನ್ನು ನಾಶ ಮಾಡಬೇಕು, ಅದಕ್ಕೆ ಮುಖ್ಯವಾಗಿ ಸದ್ದಾಂ ಹುಸೇನ್ನ ಕೊಲ್ಲಬೇಕು ಅನ್ನುವಂತಹ ತೀರ್ಮಾನಕ್ಕೆ ಬರುತ್ತೆ. ಒಂದು ಆಪರೇಷನನ್ನು ಅದು ರೆಡಿ ಮಾಡಿಕೊಳ್ಳುತ್ತೆ. ಆ ಆಪರೇಷನ್ಗೆ ಅದು ಬ್ರಾಂಬೆಲ್ ಬುಷ್ ಅನ್ನುವಂತಹ ಒಂದು ಹೆಸರನ್ನು ಸಹ ಕೊಡುತ್ತೆ. ಆ ಆಪರೇಷನ್ನ ಭಾಗವಾಗಿ ಕೆಲವು I D F, Israel defence ಫೋರ್ಸ್ನ ಒಳ್ಳೆ ಟ್ರೈನ್ಡ್ ಎಲೈಟ್ ಗ್ರೂಪನ್ನು ಒಂದಷ್ಟು ಜನರನ್ನ ಇರಾಕ್ ಒಳಗಡೆಗೆ ಬಿಡುತ್ತೆ. ಇರಾಕನ ನಾಗರಿಕರ ರೀತಿಯಲ್ಲಿ ಅವರು ಆ್ಯಕ್ಟ್ ಮಾಡಿಕೊಂಡು ಅಲ್ಲಿ ಇರಾಕ್ನಲ್ಲೇ ಸೆಟ್ಲ್ ಆಗಿರ್ತಾರೆ. ಅಲ್ಲೇ ಸದ್ದಾಂ ಹುಸೇನನ್ನು ಕೊಲ್ಲೋದಕ್ಕೆ ಸೂಕ್ತ ಸಮಯಕ್ಕೆ ಕಾಯ್ಕೊಂಡು ಆರ್ಡರ್ಸ್ಗಾಗಿ ಕಾಯ್ಕೊಂಡಿರ್ತಾರೆ. ಆ ಸಂದರ್ಭದಲ್ಲಿ ಅವರಿಗೆ ಒಂದು ಮಾಹಿತಿ ಬರುತ್ತೆ. ತಿಕ್ರಿಟ್ ಅನ್ನುವಂತಹ ಭಾಗದಲ್ಲಿ ಇರಾಕ್ನಲ್ಲಿ ಒಬ್ಬ ಗಣ್ಯ ವ್ಯಕ್ತಿಯ ಸಾವಾಗಿದೆ. ಆ ಸಾವಿಗೆ ಇರಾಕ್ನ ಅಧ್ಯಕ್ಷರಾಗಿದ್ದ saddam Hussein ಬರ್ತಾ ಇದ್ದಾರೆ ಅನ್ನುವಂಥ ಮಾಹಿತಿ ಈ ತಂಡಕ್ಕೆ, ಆಪರೇಷನ್ ಬ್ರಾಂಬೆಲ್ ಬುಷ್ ಅನ್ನುವಂತಹ ಆಪರೇಷನ್ ಅಡಿಯಲ್ಲಿ ಇದ್ದಂತಹ ಒಂದು ತಂಡಕ್ಕೆ ಗೊತ್ತಾಗುತ್ತೆ. ಆ ತಂಡದ ಹೆಸರನ್ನ ಸೇಯರೆಟ್ ಮಟ್ಕಲ್ ಅಂತ ಇಟ್ಟಿರ್ಲಾಗತ್ತೆ. ಆ ತಂಡಕ್ಕೆ ಸೂಚನೆಗಳು ಸಿಗ್ತವೆ, ಮಾಹಿತಿ ಸಿಗುತ್ತೆ. ಅದು ತಕ್ಷಣ ಇಸ್ರೇಲಲ್ಲಿರುವಂತಹ I D F, Israel defence ಫೋರ್ಸ್ನ ಉನ್ನತ ಅಧಿಕಾರಿಗಳಿಗೆ ಮಾಹಿತಿ ಕೊಡುತ್ತೆ. ಹೀಗೆ ಒಂದು ಸಾವಿಗೆ ಅಧ್ಯಕ್ಷ, ಇರಾಕ್ ಅಧ್ಯಕ್ಷ saddam Hussein ಬರ್ತಿದ್ದಾನೆ, ಅವನನ್ನು ಮುಗಿಸೋದಕ್ಕೆ ಇದು ಸೂಕ್ತ ಸಮಯ, ಒಂದು ಪ್ಲಾನ್ ಮಾಡೋಣ ಅಂತ ಹೇಳಿ ಈ ಆಪರೇಷನ್ ಬ್ರಾಂಬೆಲ್ ಬುಷ್ಗೆ ಪೂರ್ತಿಯಾದಂತಹ ಗೋ ಹೆಡ್ ಸಿಗುತ್ತೆ. ಇಸ್ರೇಲ್ ಗೌರ್ಮೆಂಟಿಂದಾನು ಸಿಗುತ್ತೆ, ಇಸ್ರೇಲ್ ಆರ್ಮಿಯಿಂದಾನು ಸಿಗುತ್ತೆ, yes you can do it ಅಂತ. ಸೊ ಅವರೆಲ್ಲ ಸೇರ್ಕೊಂಡು ಮೊಸಾದ್ನ ಇಂಟೆಲಿಜೆನ್ಸನ್ನು ಬಳಸ್ಕೊಂಡು ಸಂಪೂರ್ಣವಾದ ತಯಾರಿಯನ್ನು ಮಾಡ್ಕೊಳ್ತಾರೆ saddam ಹುಸೇನ್ನ ಕೊಲ್ಲಬೇಕು ಅಂತ. ಈ ತಿಕ್ರಿತ್ ಅನ್ನುವಂತಹ ಪ್ರದೇಶಕ್ಕೆ ಬರ್ತಾ ಇರೋದ್ರಿಂದ ಅಲ್ಲಿಂದ ಸ್ವಲ್ಪ ದೂರದಲ್ಲೇ ಅಲ್ಲೊಂದು ಬರಳು ಬರಡು ಪ್ರದೇಶ ಇರುತ್ತೆ, ಮರಳುಗಾಡಿನ ರೀತಿಯ ಪ್ರದೇಶ. ಅಲ್ಲಿ ಹೋಗಿ ಒಂದಷ್ಟು ಟ್ರೈನಿಂಗ್ ಮಾಡ್ಕೊಳ್ಳೋಣ. ಟ್ರೈನಿಂಗ್ ಯಾವ ರೀತಿ ಇರಬೇಕಂದ್ರೆ ರಿಯಲಿಸ್ಟಿಕ್ ಆಗಿರಬೇಕು, ಅಂತಹ ಟ್ರೈನಿಂಗ್ ಮಾಡಬೇಕು, ಒಂದು ಡೆಮೋ ಮಾಡ್ಕೊಳ್ಬೇಕು. ಹೇಗೆಲ್ಲ ಇರಾಕ್ ಅಧ್ಯಕ್ಷನ ಕಾನ್ವಾಯ್ ಬರುತ್ತೆ, ಆ ಕಾರುಗಳು ಸಾಲಾಗಿ ಬರ್ತವೆ, ಅದಕ್ಕೆ ನಾವು ಅಟ್ಯಾಕ್ ಮಾಡಬೇಕು, ಮಿಸೈಲ್ ಹಾಕಬೇಕು ಅಂತ ಹೇಳಿ ಲೈವ್ ಮಿಸೈಲ್ಗಳನ್ನು ಇಟ್ಕೊಂಡು ಇವರು ಒಂದು ಡೆಮೋ ಮಾಡುವಂತಹ ಪ್ರಯತ್ನವನ್ನು ಮಾಡ್ತಾರೆ. ಯುದ್ಧಾಭ್ಯಾಸ ಅಂತ ಕರೀತಾರಲ್ಲ, ಆ ರೀತಿ ಅಭ್ಯಾಸಕ್ಕೆ ಒಂದು ಮರಳುಗಾಡಿನಲ್ಲಿ ಅವರು ನೆಗೆವ್ ಅನ್ನುವಂತಹ ಜಾಗದಲ್ಲಿ ಮರಳುಗಾಡಿನಲ್ಲಿ ಹೊಂಚು ಹಾಕಿ ಕಾಯ್ತಿರ್ತಾರೆ. ನವೆಂಬರ್ ಐದನೇ ತಾರೀಕು ಸಾವಿರದ ಒಂಬೈನೂರ ತೊಂಬತ್ತೆರಡು saddam Hussein ಬರುವಂತಹ ಒಂದು ದಿನದ ಹಿಂದೆ ಇವರೆಲ್ಲರೂ ಲೈವ್ ಅಮ್ಯುನಿಷನ್ಸ್ ಇಟ್ಕೊಂಡು, ಲೈವ್ ರಾಕೆಟ್ಸ್ ಇಟ್ಕೊಂಡು, ಮಿಸೈಲ್ಗಳನ್ನು ಇಟ್ಕೊಂಡು ಅಲ್ಲಿ ಯುದ್ಧಾಭ್ಯಾಸ ಮಾಡ್ತಿರ್ತಾರೆ. ಆ ಸಂದರ್ಭದಲ್ಲಿ ಇಸ್ರೇಲ್ನ ಆ ತಂಡದ ಒಬ್ಬ ಸದಸ್ಯ ಸಿಡಿಸಿದ ಮಿಸೈಲ್ ಅವರದೇ ತಂಡದವರ ಮೇಲೆ ಬೀಳುತ್ತೆ. ಐದು ಜನ ಈ ಎಲೈಟ್ ಗ್ರೂಪ್ ಏನಿತ್ತು saddam ಹುಸೇನನ್ನ ಕೊಲ್ಲೋದಕ್ಕೆ ಟ್ರೈನ್ಡ್ ಆಗಿದ್ದವರು, ಐದು ಜನ ಸ್ಪಾಟಲ್ಲೇ ಸತ್ತು ಹೋಗ್ತಾರೆ. ಆರು ಜನ ಜೀವನ ಪರ್ಯಂತ ಕಾಲು ಕೈ ಕಳ್ಕೊಳ್ಳುವಂತಹ ಪರಿಸ್ಥಿತಿ, ಅಂಗವಿಕಲರಾಗುವಂತಹ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಆ ಆ ಬ್ಲಾಸ್ಟ್ ಆದ ತಕ್ಷಣವೇ, ಆ ಒಂದು ಅವಘಡ ಆದ ತಕ್ಷಣವೇ Israel Mossad, Israel government, Israel defence forces ಎಲ್ಲರೂ ಸಹ ಆಪರೇಷನ್ ಬ್ರಾಂಬೆಲ್ ಬುಷ್ನ ಕ್ಯಾನ್ಸಲ್ ಮಾಡಿ, ರದ್ದು ಮಾಡಿ, ಅಟ್ಲೀಸ್ಟ್ ಆ ಬಾಡಿಗಳನ್ನು ವಾಪಸ್ ತಗೊಂಡು ಬನ್ನಿ, ಆ ಇಂಜುರ್ಡನ್ನು, ಆ ಗಾಯಗೊಂಡಿರುವಂತಹ ಸೈನಿಕರನ್ನ ಹೇಗಾದರೂ ದೇಶಕ್ಕೆ ತಗೊಂಡು ಬನ್ನಿ ಅಂತ ಒತ್ತಡ ಹಾಕೋದಕ್ಕೆ ಅಥವಾ ಅದಕ್ಕೆ ಪ್ಲ್ಯಾನ್ ಮಾಡಿಕೊಳ್ಳೋದ್ರಲ್ಲಿ ಅವರು ನಿರತರಾಗ್ತಾರೆ. ಆ ಮೂಲಕ saddam ಹುಸೇನನ್ನು ಕೊಲ್ಲಬೇಕು ಅನ್ನುವಂತಹ ಪ್ಲ್ಯಾನ್ ಫೇಲ್ಯೂರ್ ಆಗುತ್ತೆ. ಬರೀ ಫೇಲ್ಯೂರ್ ಆಗೋದಿಲ್ಲ, ಡಿಸಾಸ್ಟರ್ ಆಗುತ್ತೆ. ಇಸ್ರೇಲ್ಗೆ ಅದು ಬಹಳ ದೊಡ್ಡ ದೊಡ್ಡ ನಷ್ಟವನ್ನು ಉಂಟು ಮಾಡುತ್ತೆ. ಯಾಕಂದರೆ ಎಲೈಟ್ ಗ್ರೂಪ್ನಲ್ಲಿ ಟ್ರೈನ್ಡ್ ಆಗಿದ್ದಂತಹ ಮಿಲಿಟ್ರಿ ಆಫೀಷಿಯಲ್ಸ್ ಅವರೆಲ್ಲ, ಮಿಲಿಟ್ರಿ ಸೋಲ್ಜರ್ಸ್ ಅವರು.
ಸೊ ಇದು ಈಗ ಯಾಕೆ ನೆನಪಾಗ್ತಿದೆ ಅಂದರೆ, ಈಗ ನಾನು ಹೇಳೋದಂಗೆ ಇರಾನ್ ಸರ್ವೋಚ್ಚ ನಾಯಕ ಅಲಿ ಖಮೆನೇಯಿ ಅವರನ್ನು ಕೊಲ್ಲಬೇಕು ಅಂತ ಅಮೇರಿಕ ಒಂದು ಕಡೆ ಅರ್ಧ ಮನಸ್ಸಿನಿಂದ ಒಪ್ಕೊಂಡಿದ್ರೆ, ಇನ್ನೊಂದು ಕಡೆ ಇಸ್ರೇಲ್ ಪಟ್ಟು ಹಿಡಿದಿದೆಯಲ್ಲ, ಆ ಹಿನ್ನೆಲೆಯಲ್ಲಿ Saddam ಹುಸೇನ್ ಮೇಲೆ ನಡೆದಂತಹ ಪ್ರಯತ್ನ, ಆ ಪ್ರಯತ್ನದಲ್ಲಿ ಇಸ್ರೇಲ್ಗೆ ಆದಂಥ ಆಘಾತವನ್ನು ನೆನಪಿಸುವ ಪ್ರಯತ್ನವಾಗಿ ನಿಮಗೆ ಈ ಮಾಹಿತಿಯನ್ನು ಕೊಡ್ತಾ ಇದ್ದೀನಿ. ಸೊ ಇಂತಹದೇ ವಿಶೇಷ ವರದಿಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ ಭಾಗ್ಯನಾರಾಯಣ ಬೊಗ್ಗವರಪು.